ಬಿಗ್ ಬಾಸ್ ಹನ್ನೆರಡನೇ ಸೀಸನ್ನಲ್ಲಿ ಅತಿ ಹೆಚ್ಚು ಮತಗಳನ್ನು ಗಳಿಸಿ ಜಯಭೇರಿ ಬಾರಿಸಿದ ಗಿಲ್ಲಿ ನಟ ಅಲಿಯಾಸ್ ನಟರಾಜ್ ಅವರನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂದು ಅಭಿನಂದಿಸಿದರು ಇದೇ ಸಂದರ್ಭದಲ್ಲಿ ಸಚಿವರಾದ ಬೈರತಿ ಸುರೇಶ್ ಮತ್ತು ಮುಖ್ಯಮಂತ್ರಿಗಳ ಮಾಧ್ಯಮ ಸಮನ್ವಯಾಧಿಕಾರಿ ಕೆ ವಿ ಪ್ರಭಾಕರ್ ಅವರು ಹಾಜರಿದ್ದರು

ಒಟ್ಟು 45 ಕೋಟಿ वोट ಬಂದಿದೆ ಸರ್ 45 ಕೋಟಿ ಅಲ್ಲ 45 45 ಕೋಟಿ ಬಿಗ್ ಬಾಸ್ ಗೆ નંબર 1 ಬಿಡಿ ದೇಶ ಇಲ್ಲಿಯವರೆಗೆ ನಡೆದಿರತಕ್ಕಂತ ಬಿಗ್ ಬಾಸ್ ಗಳು ಹೈಯೆಸ್ಟ್ ಓದು ಸೆಕೆಂಡ್ ಅವರಿಗೆ ಎಷ್ಟು ಕೊಟ್ಟರು ಅಂತ ಸೆಕೆಂಡ್ ಅದಲ್ಲ ಹೇಳಿದ್ನ ಹಂಗ ಬರಲ್ಲ ನಿಂದ ಹೈಯೆಸ್ಟ್ ವೆರಿ